ಅಲ್ಲ, ಅವನ್ ನಮ್ ಸಿದ್ಧ 10,000 ಇಸ್ಕೊಟ್ಟು ಆದ್ರೂ ಬಡ್ಡಿನೂ ಇಲ್ಲ ದುಡ್ಡು ಇಲ್ಲ. ಕೇಳಕ್ ಹೋದ್ರೆ ಬರ್ಕೋ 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 ಅಂತಾನೆ. ನಾನಂತೂ ಬರ್ಕನ್ ಬರ್ಕನ್ ತರ್ಕೊಳ್ಳದೆ. ಅಲ್ಲ, ನನ್ನ ಮಗ ತೀಟೆ ಶಾಂತಿ ನಗರ ಶಾಂತಿಗೆ 20,000 ದುಡ್ಡಿಸ್ಕೊಟ್ಟ. ಶಾಂತಿ ಕರ್ಕ ಬಂದು ವಾಂತಿ ಮಾಡಿಸ್ತೀನಿ ವಾಂತಿ ಮಾಡಿಸ್ತೀನಿ ಅಂತ ಹೇಳಿ ಶಾಂತಿ ಬರ್ನೂ ಇಲ್ಲ ವಾಂತಿ ಆಗ್ಲೂ ಇಲ್ಲ. ಹಿಂಗೆ ಆದ್ರೆ ನಮ್ದು ಹೆಂಗಪ್ಪ ವ್ಯವಹಾರ?
ಏ ಬಂಗಾರಪ್ಪನವ್ರ, ಪೇಪರ್ ರೆಡಿ ಆಗಿದೆ, ಸೈನ್ ಹಾಕ್ಸ್ಕೊಂಡು ಅಮೌಂಟ್ ದುಡ್ಡು ಕೊಡ್ರಿ.
ನನಗೇನಯ್ಯ ಕಾಗದ ಪತ್ರ ಆಧಾರ ಕರೆಕ್ಟ್ ಆಗಿದ್ರೆ ಎಷ್ಟು ಬೇಕಾದ್ರೂ ಕೊಡ್ತೀನಿ ಶಂಭುಲಿಂಗ.
ಏನೋ ಮದೇಶ್,
ಏನ್ ನೋ ಮಾದೇಶ್, ಇಷ್ಟು ದಿನ ಏನ್ ಸಾರ್ ಅಂತಿದೆ, ಇವತ್ತೇನ್ ನೋ ಮಾದೇಶ್ ಅಂತಿದ್ಯಾ?
ಕಾಲ ಹೀಗೆ ಇರಲ್ಲಮ್ಮ, ಕಾಲಕ್ಕೆ ತಕ್ಕಾಗ ಬದಲಾಗ್ಬೇಕು. ನೀನ್ ಮಾಡೋ ಅಲ್ಕ ಕೆಲ್ಸಕ್ಕೆಲ್ಲ ನನ್ ಸಹಾಯ ಇದೆ ಅಂತ ನಿನ್ನಿಷ್ಟ ಬಂದಂಗ ನಡ್ಕೊಳಂಗಿಲ್ಲ.
ಹೌದಾ? ಹಾಗಾದ್ರೆ ನೀ ಮಾಡ್ತಾ ಇರೋ ಅನಾಚಾರಕ್ಕೆಲ್ಲ ನಮ್ಮನ್ನು ಉಪಯೋಗಿಸ್ಕೊಂಡು ಇಷ್ಟೆತ್ರಕ್ಕೆ ಬೆಳೆದು ಹಟ್ಟ ಹತ್ತದ ಮೇಲೆ ಏಣಿ ಓದಿತೇವೆಲ್ಲ, ಇದು ನಿನಗ್ ಸರಿನಾ? ಇದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾ ನಿನಗೆ?
ಏನಾ ಎದುರಿಸ್ತಾ ಇದ್ಯಾ? ಎದುರಿಸ್ತಾ ಇದ್ಯಾ? ನಾನ್ ಮನ್ಸ್ ಮಾಡಿದ್ರೆ ನಿನ್ನಂತವ್ರು 100 ಜನ ಹುಟ್ಟ ಹಾಕೋದು ಗೊತ್ತು, ಮಟ್ಟ ಹಾಕೋದು ಗೊತ್ತು.
ಹೇ, ಹುಟ್ಟ ಹಾಕಕ್ಕಾಗ್ಲಿ ಮಟ್ಟ ಹಾಕಕ್ಕಾಗ್ಲಿ ಬೇಕಾಗಿರೋದು ರೌಡಿಸಮ್ ಕಣ. ನೀನ್ ನನ್ನ ಎದುರು ಹಾಕಂಡ್ರೆ ಪರಪ್ಪನಗ್ರಹಾರ ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗತ್ತ.
ನಿನ್ನ ಆಟ ಎಲ್ಲ ನನ್ನ ಹತ್ರ ನಡೆಯಲ್ಲ. ಆಟ ಆಡ್ಸೋನು ನಾನೇ, ಆಟ ಮುಗಿಸೋನು ನಾನೇ. ಯಾಕೆ ಅಂದ್ರೆ ನೀವೀಗ ಈ ನಾಗರಾವ್ ನೇರಳಲ್ಲಿದ್ದೀರಾ.
ಏ, ನೀನು ನಾಗರಾವ್ ಹೋದ್ರೆ ಅದ್ರಲ್ಲಿ ಕಿತ್ತು ಆಟ ಆಡ್ಸೋ ಜಗದೇಕ ಮಲ್ಲ ಕಣೋ ಈ ಮಲ್ಡ್ರು ಮಾದೇಶ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅಜ್ಜಿ ಹೊಟ್ಟೆ ಕಡಿಯವರ, ನೀವು ಹಿಂಗೆ ಹಂದಿ ನಾಯಿ ತರ ಕಚ್ಚಾಡ್ಕೊಂಡಿದ್ರೆ ನಮ್ಮ ಗುಂಡಿನ ನಾವೇ ತೋಡ್ಕೊಂಡು ಅದರಲ್ಲಿ ನಾವೇ ಮಲಿಕೊಂಡು ನಾವೇ ಮಣ್ಣಾಕೋಬೇಕಾಗತ್ತೆ.
ಮತ್ತಿನ್ನೇನ್ರಿ, ನಮ್ಗಳು ಸಾಕಾರ ಅದ ಅಂತ ಹಾಕ್ತಾ ಹಾಕ್ತಾ ದೊಡ್ಡ ಮನೆ ಮಗಳು ಮಾಲಿನಿಗೆ ಕಣ್ಣು ಹಾಕಿದಾನೆ. ಅವಳು ಈ ಊರಿನ ಟಾಪ್ ಫಿಗರು. ಅವಳನ್ನ ನಾನೊಂದ್ಸಲ
ಏ ಮಾದೇಶ್, ಅದ್ ನನ್ ಪರ್ಸನಲ್ ವಿಚಾರ, ಅದ್ರಲ್ಲಿ ತಲೆ ಹಾಕಿದ್ರೆ ತಲೆ ಕಳ್ಕತಿ ಅಷ್ಟೇ.
ಓ ಮಾಡೋದೆಲ್ಲ ಅನಾಚಾರ, ಅದ್ರಲ್ಲೇನ್ರಿ ಸ್ಪೆಷಲ್. ಓಕೆ, ಮಾಲಿನಿನ ನೀನೇ ಇಟ್ಕೋ, ಆದ್ರೆ ನನ್ನ ಮನದ ಅರಸಿ ಆ ಸೌಭಾಗ್ಯಳ ತಂಟೆಗೆ ಹೋಗ್ಬೇಡ. ಯಾಕಂದ್ರೆ ಅವಳು ಒಂದಲ್ಲ ಒಂದ್ ದಿವಸ ಈ ಮಾದೇಶನ ಅರಮನೆಗೆ ರಾಣಿ ಆಗೋಳು. ಅದ್ ಸರಿ, ಮೊನ್ನೆ ನಡೆದ ದಡದ ಡೀಲಲ್ಲಿ ನಿನಗ್ ಮಾತ್ರ ಭಾರಿ ಭೋಜನ, ನಮ್ಮ ತಲೆಗೆ ಕೆಟ್ಟ ಹೆಸರು.
ಯೋ ಮಾದೇಶು, ಪಾಪ ಹೋಗ್ಲಿ ಬಿಡಯ್ಯ. ಏ ಅಮರು, ನೀ ತಾನೇ ಹಿಂಗಾದ್ರೆ ಹೆಂಗಯ್ಯ ಬೆಳೆಯೋ ತನಕ?
ಯಾವ ರೀತಿ ಯಾವ ರೀತಿ? ನಾನೇ ಬ್ರಹ್ಮ, ನೀನೇ ವಿಷ್ಣು, ಅವನೇ ಮಹೇಶ್ವರ ಅನ್ನೋ ಕಾಲ ಯಾವತ್ತ ಹೊಟ್ಟಾಯ್ತು. ನೀವೆಲ್ಲ ಏಳ್ತಲೆ ನಾಗರಾವ್ ಅಂತ ನನಗೆ ಚೆನ್ನಾಗ್ ಗೊತ್ತು. ನೀವು ಸಾಕು, ನಿಮ್ ಸವಾಸನು ಸಾಕು. Good bye.
ಓ ನಿಂತ್ಕಳಯ್ಯ, ನಿಂತ್ಕೋ. ಬೆಳೆಯೋ ತನಕ ಬೆಳೆದ್ಬಿಟ್ಟು ತಾಯಿನೇ ತಾಯಿಯಲ್ಲ ಅನ್ನೋ ಕಾಲ ಬಂತಲ್ಲಯ್ಯ. ಇಲ್ಲಿ ಗಂಟ ನಡೆದಿರೋ ವ್ಯವಹಾರಕ್ಕೆಲ್ಲ ನೀನೇ ಕಣಯ್ಯ ಕ್ಯಾಪ್ಟನು, ನೀನೇ ಕ್ಯಾಪ್ಟನು.
ಹಾ, ಅದ್ ಸರಿ ಅಮರ್, ಈಗ ನಿನ್ ಗುರಿ ಏನು? ಆ ದೊಡ್ಡ ಮನೆ ಒಡೆದು ದೊಡ್ಡ ಮನೆ ಮಕ್ಕಳನ್ನ ಚೂರ್ ಮನೆ ಒಡೆದು ಚೂರ್ ಚೂರ್ ಮಾಡಿ ಹಾಳಾಗಬೇಕು, ನನಗೆ ಅದೇ ಬೇಕಾಗಿರೋದು. ಆಯ್ತಾ? ಈಗ ಬರ್ತಾ ಇರೋದು ದೊಡ್ಡ ಮನೆ ಮಗ ನಂದನ್, ಅವನನ್ನ ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಏಯ್ ಪುಕ್ಸಟ್ಟೆ, ಬರೋಕ್ ಎಷ್ಟು ಮುಂದೆ ನಮ್ ಬಂಗಾರದ ಪಂಜರ್ ಕೇಳಿ ಕೆಂಪಿನ ಎಷ್ಟಪ್ಪ ಕೇಳೋ. ಏಯ್ ತೀಟೆ, ತಿಂಡಿ ತೀರ್ಥ ರೆಡಿ ಮಾಡ್ಕೊಳ್ಳೋ. ಬಾಯ್ ಸರ್.
ನಂದನ್ welcome.
ನಮಸ್ಕಾರ ಬಂಗಾರಪ್ಪ ಅವ್ರಿಗೆ.
ನಮಸ್ಕಾರ ನಮಗೂ.
ಹಲೋ ಅಮರ್,
ಹಾ ನಂದನ್ welcome.
ಅರ್ಜೆಂಟಾಗಿ ಬರ್ಬೇಕಂತ ಅಮರ್ ಕಾಲ್ ಮಾಡಿದ್ರು, ಅದಕ್ಕೆ ಬಂದೆ. ಏನ್ ವಿಷಯ?
ಏನಿಲ್ಲ ನಂದನ್, ನಾವೆಲ್ಲ ಸೇರಿ ಹೊಸ್ದಾಗಿ ಒಂದು ಬಿಸ್ನೆಸ್ ಪ್ರಾರಂಭ ಮಾಡ್ತಾ ಇದೀವಿ. ಅಲ್ಲಿಗೆ ನಿನ್ನನ್ನು ಪಾರ್ಟ್ನರ್ ಆಗಿ ತಗೊಳವ ಅಂತ ನಾವು ಅಮರೇ ಬರ ಹೇಳಿದ್ದು.
ಅಯ್ಯೋಯ್ಯೋ, ಈ ಬಿಸ್ನೆಸ್ ಗಿಸ್ನೆಸ್ ಏನು ಬೇಡ, ಅತಿ ನಮ್ಗಿರೋದೇ ಸಾಕು. ಅತಿ ಆಸೆನೇ ದುಃಖಕ್ಕೆ ಮೂಲ.
ಹಾಗಂದ್ರೆ ಯಾಕೆ ಅಮರ್, ಇದು ಕಲಿಯುಗ, ಇದು ಬದಲಾಗ್ಲೇಬೇಕು. ಇದು ಕಂಪ್ಯೂಟರ್ ಯುಗ, ಯುಗಕ್ಕೆ ತಕ್ಕಂಗೆ ನಾವು ಬದಲಾಗ್ಬೇಕು.
ಹೌದು ನಂದನ್, ನಾವೆಲ್ಲ ಈಗ ಇದ್ರಲ್ಲಿ ಯಾವ ಕೆಟ್ಟ ಭಾವನೆನೂ ಇಲ್ಲ. ನಾವೆಲ್ಲ ಒಂದಾಗಿ ಸೇರಿ ಏನಾರ ಸಾಧನೆ ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ.
ಬಿಸ್ನೆಸ್ ಏನೋ ಸರಿ, ಅದಕ್ಕೆ ತುಂಬಾ ಹಣ ಬೇಕಾಗುತ್ತಲ್ಲ, ಏನ್ ಮಾಡೋದು?
ಅದಕ್ಕೆಲ್ಲ ಯೋಚನೆ ಮಾಡಬೇಡಿ ನಂದನ್. ಅದಕ್ಕೇನು ಬಡ್ಡಿಗೆ ಅಂತ ನಮ್ಮ ಬಡ್ಡಿ ಬಂಗಾರಪ್ಪನವರು ಎಷ್ಟು ಕೇಳಿದ್ರು ಕೊಡ್ತಾರೆ.
10 ಲಕ್ಷ, 20 ಲಕ್ಷ, 50 ಲಕ್ಷ, 1 ಕೋಟಿ ಬೇಕಾದ್ರೂ ಕೊಡ್ತೀನಿ.
ಏಯ್ ಸಾಕು ಮುಚ್ರಿ, ಏನ್ ಬೀಟ್ಸಾಡ್ತಾ ಇದೀರಿ? ಇವ್ರನ್ನ ಯಾರು ಅನ್ಕೊಂಡ್ರಿ? ದೊಡ್ಡ ಮಗ, ದೊಡ್ಡ ಮನೆ ಮನೆ ತನ ಮಗ ನಂದನ್. ಅವ್ರಿಗೇನ್ ದುಡ್ಡಿಗೇನ್ ಕೊಡ್ತೇನಾ ನಂದನ್ ಅವ್ರೆ? ಈ ಪತ್ರ ಓದಿ ಒಂದ್ ಸೈನ್ ಹಾಕಿದ್ರೆ ಸಾಕು, ಆಮೇಲೆ ನೋಡ್ತೇರಿ ನಿಮ್ ಲೈಫು. ಕಾರು, ಬಂಗ್ಲೆ, ಎಷ್ಟೇ ಒಟ್ಟಲ್ಲಿ ಹೈಟೆಕ್ ಹೈಟೆಕ್ ಆಗಿರುತ್ತೆ ನಿಮ್ ಲೈಫು.
ಅಯ್ಯಯ್ಯೋ, ಓದೋದೇನೇನು ಬೇಡ, ನೀವೆಲ್ಲ ಇಷ್ಟೊಂದು ಬದಲಾಗಿದ್ದೀರಾ ಅಂದಮೇಲೆ ಒಂದ್ ಲೆವೆಲ್ಗೆ ಒಂದ್ ತಕ್ ಮಾಡ್ಕ ಅಷ್ಟೇ ಸಾಕು.
ನಾಳೆನೇ ಶುಭ ದಿನ, ನಾವು ನಾಳೆನೆ ಪ್ರಾರಂಭ ಮಾಡ್ಬೇಕು ಅಂತ ಇದೀವಿ. ನೀವು ಆದಷ್ಟು ಬೇಗ ಇದನ್ನ ಒಂದ್ಸತಿ ಓದ್ಬಿಟ್ಟು ಸೈನ್ ಹಾಕಿದ್ರೆ ಸಾಕು. ನಾವೀಗ ತುಂಬಾ ಬದಲಾಗಿದ್ದೀವಿ.
ಅಯ್ಯಯ್ಯೋ,
ಈ ನಮ್ ಬಿಸ್ನೆಸ್ಗೆ ನಾನ್ ಮುಂದು ತಾನ್ ಮುಂದು ಅಂತ ತುಂಬಾ ಜನ ಬರ್ತಾ ಇದ್ದಾರೆ.
ಮೇಲ್ ನೋಡಯ್ಯ.
ನಾನ್ ಮುಂದೆ ತಾನ್ ಮುಂದು ಅಂತ ತುಂಬಾ ಜನ ಬರ್ತಾ ಇದ್ದಾರೆ. ಹಲೋ, ಹಾ ಹೇಳಿ ವಿಕಾಸ್ ಅವ್ರೆ, ನೀವು ನಮ್ಮ ಪಾರ್ಟ್ನರ್ ಆಗಕ್ಕೆ ಬಂದಿದ್ದೀರಾ? ಅಯ್ಯೋ, ಮತ್ತೆ ಹೇಳ್ಬೇಕಲ್ವಾ, ದೊಡ್ಡ ಮಗ ದೊಡ್ಡ ಮನೆ ಮನೆತನ ನಂದನ್ ಅವ್ರು ಬಂದಿದ್ದಾರೆ. ಅವ್ರು ಏನಂತಾರೆ ಹೇಳ್ತಾರೆ, ಅದ್ ನೋಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀವಿ. ಹಾ ನೋಡಿ ನಂದನ್ ಅವ್ರೆ, ಕಾಲ್ ಮೇಲೆ ಕಾಲ್ ನಾನ್ ಮುಂದು ತಾನ್ ಮುಂದು ಅಂತ ಬರ್ತಾ ಇದಾರೆ. ನೋಡಿ ನೀವು ಒಂದ್ಸತಿ ಓದ್ಬಿಟ್ರೆ ಒಂದ್ ಸೈನ್ ಹಾಕ್ತಾರೆ.
ಮತ್ತೆ ಫೋನ್, ಇನ್ನೊಂದು ಫೋನ್, ಇನ್ನೊಂದು ಫೋನ್, ಫೋನ್ ಇದೆಯಾ?
ಹಾ ಜೀವನ್ ಅವ್ರ, ನೀವು ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಕ್ ಬರ್ತಾ ಇದೀರಾ? ಅಯ್ಯೋ, ತುಂಬಾ ಲೇಟ್ ಆಗೋಯ್ತು, ಒಂದ್ 10 ನಿಮಿಷ ಮೊದಲೇ ಮಾಡ್ಬೇಕಾಯ್ತು. ಆಯ್ತು, ನಾವು ಇನ್ನೊಬ್ರನ್ನ ಇದಕ್ಕೆ ಕರೆದ್ಬಿಟ್ಟಿದೀವಿ, ಅವ್ರು ಏನಂತಾರೆ ಹೇಳ್ತಾರೆ, ಅದ್ ತಿಳ್ಕೊಂಡು ನಿಮ್ಗೆ ಫೋನ್ ಮಾಡ್ತೀವಿ. ನೋಡ್ದೆ ನಂದನ್, ನಾನ್ ಮುಂದು ತಾನ್ ಮುಂದು ಅಂತ ನಮ್ಮ ಬಿಸ್ನೆಸ್ಗೆ ಬರೋಕೆ ತುಂಬಾ ಜನ ಇದ್ದಾರೆ. ಇದರಲ್ಲಿ ಯಾವುದೇ ಕೆಟ್ಟ ಭಾವನೆನೂ ಇಲ್ಲ. ನಾವೀಗ ಎಲ್ಲ ತುಂಬಾ ಬದಲಾಗಿದ್ವಿ. ನೀವು ಒಂದ್ಸತಿ ಇದು ನೋಡ್ಬಿಟ್ಟು ಒಂದ್ ಸೈನ್ ಹಾಕಿದ್ರೆ ಸಾಕು.
ನೀವು ಇಷ್ಟೆಲ್ಲ ಬದಲಾಗಿದ್ರ ಅಂದ್ಮೇಲೆ ನೋಡೋದೇನ್ ಬೇಡ, ಎಲ್ಲಿ ಸೈನ್ ಹಾಕ್ಬೇಕು ಹೇಳಿ.
ಅಯ್ಯೋ ಇಲ್ಲೇ ಯಾಕಪ್ಪ, ಇಲ್ಲೇ ಯಾಕೋ?
ಅಲ್ಲೇ ಹಾಕಿ, ಅಲ್ಲೇ ಹಾಕಿ.
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಲೋ ನನ್ನ ಮಗನೇ ತೀಟೆ, ಕುಡಿಯಾಕೇನಾದ್ರು ತಣ್ಣೀರ ತಕೊಂಬರ್ಲಾ?
ಏ ಇನ್ನೊಂದ್ ಲೋಟ ಬಿಟ್ಕೊಂಡು ಅವನ್ ತೋರ್ಸಕ.
ತಗೊಳ್ಳಿ ಸಾರ್, ತಗೊಳ್ಳಿ ನಡಿ, ತಗೊಳ್ಳಿ ಬಾಸ್, ತಗೊಳ್ಳಿ ಸಾರ್.
ಅಯ್ಯೋ, ಡ್ರಿಂಕ್ಸಾ? ನೋ, ನನಗಿದೆಲ್ಲ ಅಭ್ಯಾಸ ಇಲ್ಲ.
ಏನ್ ಸಾರ್
ನಂದನ್, ನಂದನ್, ನಮಗ್ ತಾನೇ ಅಭ್ಯಾಸ ಇದೆಯಾ? ಏನೋ ಒಂದ್ ಲೆವೆಲ್ ಮೇಂಟೈನ್ ಮಾಡ್ಬೇಕು ಅಂತ ತಗೋತಾ ಇದೀವಿ ಅಷ್ಟೇ. ತಗೊಳ್ಳಿ, ನಮ್ ಜೊತೆ ಕಂಪ್ನಿ ಕೊಡಿ.
ಕಂಪ್ನಿಗೆ ಬೇಕಾದ್ರೆ 7 ಅಪ್ ಕೊಡಿ.
ಸರ್ ಸವೇನಪ್ಪ ಏನ್ ಸರ್, ಇವಾಗ ಸಣ್ಣ ಮಕ್ಕಳು ಕಾಲೇಜ್ ಹೋಗೋ ಹುಡುಗಿರೇ ಬಿಯರ್ ಕುಡಿಯೋ ಟೈಮಲ್ಲಿ ಇನ್ನೂ ಸೆವೆನಪ್ಪನೇ ಇದ್ದಿಲ್ಲ ಸರ್. ಇಲ್ಲಿ ನೋಡಿ,
ಅಯ್ಯೋ, ಇದೆಲ್ಲ ನನ್ಗೆ ಒಗ್ಗಲ್ಲ.
ಒಗ್ಗಲ್ಲ ಅಂದ್ರೆ ಬಿಡಬಾರ್ದು ಸಾರ್. ಇಲ್ಲಿ ನೋಡಿ, ತೋರಿಸ್ಕೊಡ್ತೀನಿ. ಹಿಂಗ್ ಬಗ್ಗಿಸ್ಕೋಬೇಕು, ಹಿಂಗ್ ಬಗ್ಗಿಸ್ಕೋಬೇಕು ಸಾರ್.
ಹಾ ನಂದನ್, ನಿಮ್ಗೂ ಬೇಡ ಅಂದ್ರೆ ನಮಗೂ ನಾನು ಕುಡಿಯಲ್ಲ.
ಹೌದು ನಂದನ್, ಈ ಪಾರ್ಟಿ ಅರೇಂಜ್ ಮಾಡಿದ್ರೆ ನಿಮ್ಗೋಸ್ಕರ, ನಿಮ್ ಸಂತೋಷಕ್ಕೋಸ್ಕರ. ನೀವೇ ಬೇಡ ಅಂದ್ಮೇಲೆ ನಮಗೂ ಬೇಡ.
ಅಯ್ಯೋ ಬಸವಲಿಂಗ, ನಿಮಗೂ ಬೇಡ ಅಂದ್ರೆ ನಮಗೂ ಬೇಡ.
ಅಯ್ಯೋ ಅಯ್ಯೋ, ನಮ್ಮಿಂದ ನಿಮ್ಗೆಲ್ಲ ಯಾಕೆ ತೊಂದ್ರೆ? ನಾನು ಕುಡಿಯೋದೇ ನೀವು ನಿಮ್ಗೆ ಖುಷಿ ಆದ್ರೆ ಕೊಡಿ, ಕುಡಿತೀನಿ.